ಇಲ್ಲಿ ಮೇಯ್ನು ಇಲ್ಲಿ ಒಂದು ಗಂಟು ಬಂದೇ ಬರುತ್ತೆ, ಅದು ನೂರಕ್ಕೆ ನೂರು ಭಾಗ ತೊಟ್ಟು ಹೋಸಲಿ ಫೇಲ್ ಆಗೈತೆ ಅಂತ. ನನಗೆ ಓಕೆ ಆಯ್ತಾ ಇಟ್ಕೊಂಬಂದು, ನಾನು ಈಗ ಇಟ್ಕೊಂಬಂದಿರೋರು ಯಾವ ಫೇಲ್ ಇಲ್ಲ. ಬರೀ ಇಪ್ಪತ್ತೊಂಬತ್ತು ಸಾವಿರ ಕೊಟ್ಬಿಟ್ರು ಆ ಯಮ್ಮ. ಹನ್ನೊಂದುವರೆಯಿಂದ ಹನ್ನೆರಡು ಲೀಟ್ರ್ ಹಾಲು ಕರೆದಿದ್ದೀವಿ. ಇದ್ರ ಗತ್ತು ತೋರಿಸ್ತೀವಿ. ಆ ಗಲೀಜು ಹೋಗ್ಲಿಲ್ಲ ಅಂದರೆ ಹಾಲು ಇಳುವರಿ ಕಡಿಮೆ. ಇಲ್ಕಂತೂ ಎಲ್ಲ ಹಸಿಗೂ ಮುರಿಯುತ್ತೆ. ಅಂದರೆ ಇವತ್ತು ನಾಳೆನೋ ಕರು ಹಾಕಿ ಹಾಕುತ್ತೆ ಅಂತ. ನೂರಕ್ಕೆ ತೊಂಬತ್ತು ಭಾಗ ಯಾರಿಗೂ ಗೊತ್ತಿಲ್ಲ. ಇದು ಕರುಗೆ ಇವತ್ತಿಂದನೇ ನೀರು ಕುಡಿಯೋಕೆ ಸ್ಟಾರ್ಟ್ ಮಾಡಿಸ್ಬೇಕು. ಒಂದು ಕರಿಗೆ ಒಂದು ದಿನಕ್ಕೆ ಕಡಿಮೆ ಅಂದ್ರೂ ನಾಲ್ಕು ಲೀಟ್ರ್ ಹಾಲು ಕುಡಿಸ್ಬೇಕು. ಹಾಲನ್ನ ಅರ್ಧ ಲೀಟ್ರ್ ಹಾಕ್ಬಿಟ್ರು ನೀರ ಎರಡು ಲೀಟ್ರ್ ಉಯ್ತಾರೆ. ಆವಾಗಲೇ ಒಟ್ಟ ಹಾಕೊಳ್ಳೋದು, ಜಂತುಳ ಆಗೋದು. ಕರು ಹಾಕೋದು ಹದಿನೈದು ದಿನಕ್ಕೆ ಅಳ್ಜೋಳು ನುಚ್ಚು ಕೊಡಬೇಕು. ಈಗ ಒಂದು ಜರ್ಸಿ ತಗೋತೀನಿ, ಒಂದು ಐದು ಲೀಟ್ರ್ ಹಾಲು ಬರೋದು ಅಂದರೆ ಐವತ್ತು ಸಾವಿರ ದುಡ್ಡು ಬೇಕು. ಹಂಗಾಗಿ ಕಡಿಮೆಗೆ ಸಿಕ್ತು. ನಾವು ದಳ್ಳಳ್ಳಿ ಹತ್ರ ಹೋಗಿದ್ರೆ ಅದು ಒಂದು ಲಕ್ಷ ರೂಪಾಯಿ ಮೇಲೆ ನನಗೆ. ಕೆಲವರು
ಓಕೆ, ನೀವು ಹಳ್ಳಿಗಳಲ್ಲಿ ತರ್ತೀರಾ ಅಂತಂದರೆ ಅಲ್ಲಿ ರೈತರುಗಳ ಹತ್ರ ಮನೆ ಹತ್ರ ಹೋಗಿ ಓಕೆ, ಏನು ರೇಟ್ ಇರುತ್ತೆ ಸರ್ ಹಂಗಾರೆ?
ಹಾಂ ರೈತರುಗಳ ಹತ್ರ ಹೋಯ್ತೀವಿ ನಾವು. ಈಗ ಪರಿಚಯದ ಮೇಲೆ ಹೋಯ್ತೀವಿ.
ಏನು ರೇಟ್ ಇರುತ್ತೆ ನೀವು ಮನೆ ಹತ್ರ ಹೋಗಿ ತೊಗೊಂಡ್ರೆ?
ಈಗ ಈಗಿನ ದುಬೈ ಇವಾಗೆಲ್ಲ ಸ್ವಲ್ಪ ದುಬಾರಿ ಆಗ್ಬಿಟ್ಟವೆ. ಏಂತಕ್ಕೆ ದುಬಾರಿ ಆಗವೆ ಅಂದರೆ ಹಸ್ಕೊಳ್ ಬ್ರೀಡ್ ಕಡಿಮೆ, ಸಾಕಾಣಿಕೆ ಕಡಿಮೆ ಆಗ್ಬಿಟ್ಟೈತೆ.
ಓಕೆ.
ಇವಾಗ ಗಂಟು ರೋಗ ಬಂತು ನೋಡಿ, ಆ ಟೈಮಲ್ಲಿ ಎಲ್ಲ ಹೊರ ರಾಜ್ಯಕ್ಕೆ ಹೊಡೆದ್ಬಿಟ್ರು.
ಹ್ಞೂ ಹ್ಞೂ ಓಕೆ.
ಏ ದುಡ್ಡು ಕೊಡ್ದಾನೆ ಮಾರೋ ಮಾರೋ ಅಂತ ಕರುಗಳು ಎಲ್ಲ ಈಗ ಇಷ್ಟು ಶುದ್ಧ ಕರುಗಳು ಇಷ್ಟು ಶುದ್ಧ ಕರುಗಳೆಲ್ಲ ಮಾರಾಕ್ಬಿಟ್ರು.
ಓಕೆ.
ಈಗ ಏನಾಗೈತೆ ಗೊತ್ತಾ ನಮ್ಮ ಪರಿಸ್ಥಿತಿ?
ಹ್ಞೂ ಹ್ಞೂ
ನಮಗೆ ಈಗ ಒಂದು ಹಸ ಬೇಕು ಅಂದರೆ ಒಂದು ತಿಂಗಳು ಕಾಯಬೇಕು.
ಹ್ಞೂ ಹ್ಞೂ ಹೊರಗಡೆ ತರ್ತೀನಿ ಅಂತ.
ಹೊರಗಡೆ ತರ್ತೀನಿ, ಅದು ಅಚ್ಚುಕಟ್ಟಾಗಿರೋ ಹಸ ಸಿಗ್ತಾವ ಹಸ್ಗಳು, ಅವು ನಮಗೆ ಸೂಟಬಲ್ ಆಗಲ್ಲ.
ಹೌದು,
ಹಂಗಾಗಿ ಏನಾಗೈತೆ, ಡಿಮ್ಯಾಂಡ್ ಆಗ್ಬಿಟ್ಟೈತೆ ಹಸ್ಗಳು ಈಗ.
ಹಸ್ಕೊಳ್ಳಿ
ಹಾಂ, ಈಗ ಒಂದು ಜರ್ಸಿ ತಗೋತೀನಿ, ಒಂದು ಐದು ಲೀಟ್ರ್ ಹಾಲು ಬರೋದು ಅಂದರೆ ಐವತ್ತು ಸಾವಿರ ದುಡ್ಡು ಬೇಕು, ಖಂಡಿತ ಬೇಕು.
ಐವತ್ತು ಸಾವಿರ. H F sir?
H F ಈಗ ಒಂದು ಲಕ್ಷ ರೂಪಾಯಿ ಮೇಲೆ.
ಹ್ಞೂ ಹ್ಞೂ
ಅದು ಹತ್ತು ಲೀಟ್ರ್ ಬರ್ತದೋ ಐದು ಲೀಟ್ರ್ ಬರ್ತದೋ ಅದು ನಮಗೆ ಗೊತ್ತಿಲ್ಲ. ತೆನೆ ಮೇಲೆ ಮಾರೋದೆಲ್ಲ. ಕರು ಹಾಕಿರೋ ಮಾರೋದು ರೇರು ನಾನು ಕಂಡಂಗೆ.
ಎಷ್ಟನೇ ಸೂಲ್ಗೆ ಸರ್?
ಸೂಲು ಲೆಕ್ಕ ಬರೋಲ್ಲ ಈಗ. ಇದು ಹೆಂಗೆ ಈಗ ಹಲ್ಲು ಮೇಲೆ ಹಿಡಿತಾರೆ, ಹಲ್ಲು ಅದೇ ಸೂಲಾರ ಆಗಿರಲಿ ಹಲ್ಲು ನೋಡ್ತಾರೆ.
ಹ್ಞೂ ಹ್ಞೂ ಅಲ್ಲಿ ಮೇಲೆ.
ಹಲ್ಲು ಈಗ ಆರಲ್ಲೇ ಹೇಳೋ ಒಂದೂವರೆ ಲಕ್ಷನೇ ಹೇಳೋ ಅಂತನೊಬ್ಬ, ಹಂಗೆ ಹಲ್ಲು ಮೇಲೆ ಈಗ ರೇಟು ಡಿಮ್ಯಾಂಡ್ ಆಗ್ಬಿಟ್ಟೈತೆ.
ಓಕೆ ಓಕೆ.
ಈಗ ನಾನೊಂದು ಹಸು ತಂದಿದ್ದೆ ಆರಲ್ದು, ಈಗ ಎರಡು ಎರಡೂವರೆ ತಿಂಗಳಾಯ್ತು ತೊಗೊಬಂದು, ಎಂಬತ್ತು ಸಾವಿರ ಅಂದರೆ ಅದು ಡೈರೆಕ್ಟ್ ನಾವು ರೈತರ ತಕೋದು, ಹಂಗಾಗಿ ಕಡಿಮೆಗೆ ಸಿಕ್ತು.
ಹ್ಞೂ ಹ್ಞೂ ಓಕೆ.
ನಾವು ದಳ್ಳಳ್ಳಿ ಹತ್ರ ಹೋಗಿದ್ರೆ ಅದು ಒಂದು ಲಕ್ಷ ರೂಪಾಯಿ ಮೇಲೆ ನನಗೆ.
ಹ್ಞೂ ಹ್ಞೂ
ಹಾಗೆ ಹಸ ತಗೊಳ್ಳೋದ್ರಲ್ಲೂ ವಿಧಾನ ಐತೆ, ವಿಧಾನ ಐತೆ ಪ್ಲಸ್ ನಿಧಾನ.
ನಿಧಾನ,
ಈಗಿನ ಕಾಲದಲ್ಲಿ ಈಗಿನ ಟೈಮಲ್ಲಿ ಮೇಯ್ನ್ ಬೇಕಾಗಿರೋದು ನಿಧಾನ.
ನಿಧಾನ, ತಾಳ್ಮೆ.
ತಾಳ್ಮೆ ಇದ್ದಷ್ಟು ಮನುಷ್ಯ ಸರಿ, ಇಲ್ಲ ತಾಳ್ಮೆ ಕಳ್ಕೊಂಡ್ರೆ ಅವ್ನು ಕೆಟ್ಟ ಅಂತಲೇ ಅರ್ಥ.
ಓಕೆ, ಹಸು ಸೆಲೆಕ್ಷನಲ್ಲಿ ಸರ್ ಏನೇನು ನೋಡಿ ತೊಗೊಂಡು ಬರ್ತೀರಾ ನೀವು?
ನಾವು ಮೇಯ್ನು
ನೀವು ಇವಾಗ ರೀಸೆಂಟಾಗಿ ತೊಗೊಂಡು ಬರ್ತಾ ಇದ್ದೀರ ಅಂತಂದರೆ ಏನೇನು ನೋಡ್ತೀರಾ?
ಹಾಂ ಇವಾಗ ತಗೊಂಬ ಮೇಯ್ನು ಕೆತ್ತಲು ಕೆತ್ತಲು ನೋಡ್ತೀವಿ.
ಕೆತ್ತಲು.
ಕೆತ್ತಲಲ್ಲಿ ಫಸ್ಟ್ ಅವ್ರನ್ನೇ ಕೇಳ್ತೀವಿ, ರೈತರುಗಳ್ನೇ, ಅಣ್ಣ ಏನಾರ ಪ್ರಾಬ್ಲಮ್ ಆಗೈತಾ ಓಟ್ ಇಲ್ಲಿ ಅಂತ.
ಹ್ಞೂ
ಕೆಲವರು ನಿಜ ಹೇಳ್ತಾರೆ, ಕೆಲವರು ಸುಳ್ಳು ಹೇಳ್ತಾರೆ. ಆವಾಗ ನಾವೇನು ಮಾಡ್ತೀವಿ, ಕೆತ್ತಲು ಮುಟ್ಟು ನೋಡ್ತೀವಿ. ಕೆಲವು ಒಂದೊಂದು ಕೆತ್ತಲಲ್ಲಿ ಗಂಟು ಸಿಗುತ್ತೆ, ಕೆಲವು ಒಂದೊಂದು ತೊಟ್ಟಲ್ಲಿ ಹಾಲೇ ಬರೋಲ್ಲ.
ಓಕೆ.
ಆ ಥರ ಎಲ್ಲ ತೊಟ್ಟು ಹೊಡೆದು ಚೆಕ್ ಮಾಡ್ತೀವಿ ನಾವು. ಕೆಲವೊಂದೊಂದು ನಾಲ್ಕು ತೊಟ್ಟಲ್ಲೂ ಹಾಲು ಬರ್ತಾ ಇರೋ ತೊಟ್ಟು ಹೊಡೆದಾಗ ಹಾಲು ಜಿನುಗುತ್ತೆ, ಅದರಲ್ಲೂ ಒಂದು ಫೇಲ್ ಆಗೇ ಆಗಿರುತ್ತೆ.
ಓಕೆ
ಅದನ್ನು ನಾವು ಹೆಂಗೆ ಚೆಕ್ ಮಾಡೋದು ಅಂದರೆ ಆ ತೊಟ್ಟನ್ನ ಹಿಡಿಬೇಕು. ಈ ಸಪ್ಪೆ ಸಪ್ಪೆ ಅಂತ ಹೇಳ್ತೀವಿ ಅದನ್ನ. ಈಗ ನಾಲ್ಕು ತೊಟ್ಟಲ್ಲಿ ಮೂರು ತೊಟ್ಟು ಹಿಂಗಿರುತ್ತೆ, ಒಂದು ತೊಟ್ಟು ಸ್ವಲ್ಪ ಬೆಂಡಾಗಿರುತ್ತೆ ಅಂದ್ಕೊಳ್ಳಿ. ಬೆಂಡೋ ಇಲ್ಲ ಸ್ವಲ್ಪ ಮೇಲ್ ಕೆಳ್ಕೊಂಡಿರೋದು, ಇಲ್ಲ ಸಪ್ಪೆ ಹೆಂಗಿರೋದು, ಏನೋ ಒಂದು ಪ್ರಾಬ್ಲಮ್ ಇರ್ತದೆ.
ಓಕೆ
ಆ ತೊಟ್ಟನ್ನ ಏನು ಮಾಡಬೇಕು ನಾವು, ಅದನ್ನ ಹೇಳೋದ್ಕಿಂತ ತೋರಿಸ್ಬೇಕು. ಏಯ್ ಸುಮ್ಮನೆ ನಿಂತ್ಕರೆ. ಈಗ ಇದು ನಾಲ್ಕು ತೊಟ್ಟು, ಈಗ ಇದೊಂದು ತೊಟ್ಟು ಮೇಲೆ ಐತೆ, ಇದು ಚೆನ್ನಾಗಿರುತ್ತೆ ಅಂತ ಅವ್ರು ಹೇಳ್ತಾರೆ, ನಾವು ಹಂಗೆ ಅನ್ಕೊಂಡಿರ್ತೀವಿ.
ಓಕೆ
ನಾವೇನು ಮಾಡಬೇಕು, ಇಲ್ಲಿ ಇಲ್ಲಿ ಮೇಯ್ನು ಇಲ್ಲಿ ಒಂದು ಗಂಟು ಬಂದೇ ಬರುತ್ತೆ.
ಓಕೆ ಹ್ಞೂ
ಅವ್ರು ಹೆಂಗೆ ಚೆಕ್ ಮಾಡಲಿ, ಇಲ್ಲೊಂದು ಗಂಟಂತೂ ನೂರಕ್ಕೆ ನೂರು ಭಾಗ ಬರುತ್ತೆ.
ಯಾವ ಭಾಗ? ಈ ಭಾಗದಲ್ಲಿ?
ಈ ಭಾಗ ಈ ಭಾಗ ಈ ಭಾಗದಲ್ಲಿ ಈ ಭಾಗದಲ್ಲಿ ಒಂದು ಗಂಟು ಬರುತ್ತೆ.
ಓಕೆ ಹ್ಞೂ ಓಕೆ
ಈ ಗಂಟನ್ನ ನಾವು ಚೆಕ್ ಮಾಡಬೇಕು.
ಹ್ಞೂ
ಅಲ್ಲೇನಾರ ಗಂಟು ಸ್ವಲ್ಪ ಗುಳಿ ಥರ ಕಾಣಿಸ್ತು ಅಂದರೆ ಅದು ನೂರಕ್ಕೆ ನೂರು ಭಾಗ ತೊಟ್ಟು ಹೋಸಲಿ ಫೇಲ್ ಆಗೈತೆ ಅಂತ.
ಹ್ಞೂ ಓಕೆ
ಫೇಲ್ ಆಗೈತೆ, ಹಾಲು ಬರ್ತೈತೆ ಬಟ್ ಕಡಿಮೆ ಬರ್ತೈತೆ ಅಂತ ಗೊತ್ತಾಗ್ಬಿಡುತ್ತೆ.
ಹ್ಞೂ
ಅವಾಗ ಅವ್ರನ್ನ ನಾವು ಕೇಳ್ತೀವಿ ರೈತರನ್ನ ಡೈರೆಕ್ಟಾಗಿ, ಕರೆಕ್ಟಾಗಿ ಹೇಳಿ ಏನೋ ಪ್ರಾಬ್ಲಮ್ ಇತ್ತೆ ಅಂತ. ಕೆಲವ್ರು ಒಪ್ಕೊಂತಾರೆ ನಿಜನ, ಕೆಲವ್ರು ನಿಜ ಒಪ್ಕೊಂತಾರೆ.
ಓಕೆ
ಹಾಂ ಹೂನಪ್ಪ ಹೋಸತಿ ಹಿಂಗೆ ಹಿಂಗೆ ಬಾವಾಗ್ಬಿಟ್ಟಿತ್ತು, ಸೊ ಏನೇನೋ ಹಾಕಿ ರೆಡಿ ಮಾಡಿದ್ದೀವಿ ಅಂತ ಅಂತಾರೆ. ಕೆಲವ್ರು ಏ ಏನೂ ಆಗಿಲ್ಲ ಕಣೆ ಅಂತಾರೆ. ನಾವೇನು ಮಾಡ್ತೀವಿ, ಹೌದಾ ಆಯಿತು ಬತ್ತೀನಿ ಇರೋಣ ಅಂತ ಹೇಳ್ಬಿಟ್ಟು ಸೈಲೆಂಟಾಗಿ ಹೊಂಡ ಬಂತೀವಿ. ನಮಗೆ ಸರ್ಟಿಫಿಕೇಷನ್ ಇಲ್ಲ ಅಂದ್ರೆ ತಗೊಳ್ಳೋದೇ ಇಲ್ಲ.
ಓಕೆ
ನಾವು ಮೇಯ್ನ್ ಚೆಕ್ ಮಾಡೋದೇ ತೊಟ್ಟು. ಯಾಕೆ ಕ ಬಂದೇಳಿ ಕರಿಬೇಕು, ಅದ್ರಲ್ಲಿ ಒಂದು ತೊಟ್ಟು ಕರೀಲಿಲ್ಲ ಅಂದರೆ ಏನು ಪ್ರಯೋಜನ ಇಲ್ಲ, ದುಡ್ಡು ಹಾಕಿ ಅಲ್ಲೊಂದು ಇಪ್ಪತ್ತು ಸಾವಿರ ಹೋಯ್ತು ಅಂತಲೇ ಲೆಕ್ಕ.
ಓಕೆ, ತೆನೆ ಹಸುನೇ ನೋಡೋದು ನೀವು.
ಹಾಂ, ತೆನೆಸು ಕೆಲವೊಂದೊಂದು ಕರು ಹಾಕಿರೋರು ಕೊಡೋದು ರೇರು.
ಓಕೆ
ಯಾಕೆಂದರೆ ಅವ್ರಿಗೇನೋ ಸಮಸ್ಯೆ ಇದ್ದರೆ ಕೊಡ್ತಾರೆ ಕರು ಹಾಕಿರೋದು, ಇಲ್ಲ ಹಸುನಲ್ಲಿ ಏನಾದ್ರು ಸಮಸ್ಯೆ ಇದ್ರೂ ಕೊಡ್ತಾರೆ. ಆವಾಗ ಅದನ್ನು ನೀಟಾಗಿ ಚೆಕ್ ಮಾಡಬೇಕು. ಈ ಹಾಲು ಕರಿತೀವಿ, ಹಾಲು ನಾಲ್ಕು ತೊಟ್ಟಲ್ಲೂ ಕರೆಕ್ಟಾಗಿ ಬರ್ತಾ ಇರುತ್ತೆ. ಕೆಲವು ಏನಾಯ್ತವೆ, ಕೆಲವು ಅವ್ರಿಗೆ ಅಡ್ಜಸ್ಟ್ ಆಗ್ಬಿಟ್ಟಿರ್ತವೆ. ನಮ್ಗೊಂತಕ್ಕೆ ಬಂದಮೇಲೆ ಏನಾಯ್ತದೆ, ನಮ್ಗೆ ಒದೆಯೋದು, ಇಲ್ಲಾಂದರೆ ಗುದಿಯೋದು, ಇಲ್ಲಾಂದರೆ ಹೆಂಗ್ಸ್ರು ಕೂಡದೆ ಇರೋದು, ಏನಾದ್ರು ಒಂದು ಸಮಸ್ಯೆ ಮಾಡ್ತಾವವು.
ಹೌದು. ಹ್ಞೂ ಓಕೆ
ಆ ಉದ್ದೇಶಕ್ಕೆ ಕೆಲವ್ರು ಕೊಟ್ಬಿಡ್ತಾರೆ, ಕೆಲವರು ಏನೋ ಸಮಸ್ಯೆ ಇದ್ದರೆ ಕೊಡ್ತಾರೆ. ಅದರಲ್ಲೂ ಎರಡು ಮೂರು ರೀತಿ ಐತೆ.
ಓಕೆ
ಅದನ್ನು ನಾವು ತಿಳ್ಕೊಂಡು ನೋಡ್ಕೊಂಡು ತರಬೇಕು. ಅದಕ್ಕೆ ಏನು ಮಾಡಬೇಕು, ಪರಿಚಯ ಇರೋರು ನಡಿಬೇಕು.
ಹ್ಞೂ ಹ್ಞೂ ಹ್ಞೂ
ಪರಿಚಯ ಇರೋರು ಈಗ ಏ ಆ ಹೊಸ ಹೆಂಗಪ್ಪ ಅಂತ ಕೇಳ್ತೀವಿ. ಈಗ ನೀವು ಪರಿಚಯ, ಆ ಹೊಸ ಹೆಂಗೆಯ ನಿಮ್ಮೂರಲ್ಲಿ ಅಂದರೆ ಅವ್ರು ಹೇಳ್ತಾರೆ. ಯಾಕೆ ನಮಗೆ ತುಂಬ ಕ್ಲೋಸ್ ಆಗಿರ್ತಾರಲ್ಲ ಅವರು, ಏ ಪರವಾಗಿಲ್ಲ ಕಣೆ ಇಟ್ಕೋಬೋದು ಅಂತ ಹೇಳ್ತಾರೆ. ಅಂಥವಕ್ಕೆ ಮಾತ್ರ ನಾವು ಕೈ ಹಾಕೋದು. ಈಗ ಅವನು ಅಯ್ಯೋ ಆ ಹೊಸ ಹಂಗೆ ಮಾಡ್ತಿದ್ದು ಹಿಂಗೆ ಮಾಡ್ತಿದ್ದು ಅಂತ ಹೇಳಿ ಏನಾರು ಒಂದು ಹೇಳ್ತಾನೆ, ಆವಾಗ ಆ ಹೊಸನ ಅಲ್ಲೇ ಬಿಟ್ಬಿಡ್ತೀವಿ.
ಹೌದು.
ಆ ಥರ ನಮ್ಮ ನಾವು ಹೊಸ ಸೆಲೆಕ್ಷನ್ ಮಾಡೋದು. ಈ ಯಾರೋ ಹೇಳ್ತಾರೆ ಏ ಅದು ಹಂಗೈತೆ ಇದು ಹಿಂಗೆ, ನಮ್ಗೆ ಅವೆಲ್ಲ ಇಲ್ಲ, ನಾನು ಹೋಗಿ ಕಣ್ಣು ಮುಟ್ಟೆ ನೋಡಬೇಕು, ನನಗೆ ಓಕೆ ಆಯಿತಾ ಇಟ್ಕೊಂಬಂದು. ನಾನು ಈಗ ಇಟ್ಕೊಂಬಂದಿರೋರು ಯಾವ ಫೇಲ್ ಇಲ್ಲ.
ಓಕೆ, ಅದು ನಿಮ್ಗೆ ಇಷ್ಟ ಆಯಿತು ಅಂದರೆ ಎಷ್ಟೇ ದುಡ್ಡಾದ್ರೂ ತೊಗೊಂಡು ಬರ್ತೀರ.
ಯಾಕೆಂದರೆ ಅದೇ ರೀತಿ ಸಲ ತಗೊಂಬರ್ತೀವಿ.
ಓಕೆ
ಯಾಕೆಂದರೆ ಅದ್ರಲ್ಲಿ ಅಷ್ಟು ಆದಾಯ ಮಾಡ್ಬೋದಲ್ಲ ನಾವು.
ಓಕೆ, ಇನ್ನೊಂದು ಸರ್, ಏನೋ ಕೆಟ್ಟೋಗಿರ್ತದೆ ಹಸು, ಆರೋಗ್ಯವಾಗಿ ಕೆಟ್ಟೋಗಿರ್ತದೆ, ಅದನ್ನು ನೀವು ತಗೊಂಡು ಬಂದು ನಾನು ರೆಡಿ ಮಾಡ್ಕೊಳ್ತೀನಿ ಅಂತ ಅಂಥ ಧೈರ್ಯ ಏನಾದ್ರು ಮಾಡ್ಕೊಂಡು ತಂದಿದ್ದೀರಾ?
ನೂರಕ್ಕೆ ನೂರು ಭಾಗ. ಈಗ ಅದನ್ನೇ ನಿಮ್ಗೆ ಸ್ಯಾಂಪಲ್ ತೋರಿಸೇ ಬಿಡ್ತೀನಿ.
ಹ್ಞೂ
ಹೈ ಬಾ, ಆ ಥರದ್ದೆಲ್ಲ ಹಸ ತೋರಿಸ್ತೀನಿ ರೀ. ಹೈ
ಏನಾಗಿತ್ತು ಸರ್ ಅದು?
ಯಾವ ಹಸು?
ಇದೇನೆ. ಏಯ್ ಏಳು ಮೇಕೆ.
ಈ ಹಸುನಾ?
ಈ ವಸ್ತು ನಾನು ಕೆರಗೋಡಲ್ಲಿ ತಗೊಬಂದಿದ್ದು, ಕೆರಗೋಡು. ಬರೀ ಇಪ್ಪತ್ತೊಂಬತ್ತು ಸಾವಿರ ಕೊಟ್ಬಿಟ್ರು ಆ ಎಮ್ಮ.
ಓಕೆ.
ಏಂತೂ ಕೊಟ್ಟರು ಇಪ್ಪತ್ತೊಂಬತ್ತು ಸಾವಿರಕ್ಕೆ ಅಂದರೆ, ಈ ಹಸು ಹಿಂಗಿರಲಿಲ್ಲ, ಈ ಥರ ಮಸಲ್ಸು ಇರಲಿಲ್ಲ, ಈ ಥರ ದೇಹನೂ ಇರಲಿಲ್ಲ.
ಹ್ಞೂ ಓಕೆ.
ಫುಲ್ಲು ಹಿಂಗೆ ತಳ್ಳೂರೇ ರಪ್ಪನ್ ಬಿದೋಗ್ಬಿಡ್ತಿತ್ತು.
ಹ್ಞೂ ಹ್ಞೂ
ಇಪ್ಪತ್ತೊಂಬತ್ತು ಸಾವಿರ ರೂಪಾಯಿಗೆ ಅವತ್ತೇ ತಗೊಬಂದೆ. ತಗೊಬಂದೆ ತಂದು ದಿನನೇ ಕರ ಹಾಕ್ತು,
ಓಕೆ. ಒಂದು ದಿನ.
ತಂದು ದಿನನೇ ಕರ ಹಾಕ್ತು.
ಹ್ಞೂ
ಒಂದು ತಿಂಗಳು ಬರೀ ಏಳು ಏಳು ಲೀಟ್ರ್ ಹಾಲು ಬಂತು.
ಓಕೆ.
ಒಂದು ತಿಂಗಳು ಬರೀ ಏಳು ಏಳು ಲೀಟ್ರ್ ಹಾಲು.
ಹ್ಞೂ
ಏನಕ್ಕೆ ಏಳು ಏಳು ಲೀಟ್ರ್ ಬಂತು? ಏನು ಫುಡ್ ಇಲ್ಲ, ಕೊಟ್ಟಿಲ್ಲ ಅದಕ್ಕೆ.
ಓಕೆ.
ಅದರಲ್ಲಿ ಇರೋ ಇದನ್ನೆಲ್ಲ ಚೆನ್ನಾಗಿ ಹಿಂಡ್ಕೊಂಬಿಟ್ಟವ್ರೆ.
ಹ್ಞೂ ಹ್ಞೂ
ನಾವೇನು ಮಾಡ್ದೋ, ಇದಕ್ಕೆ ಚೆನ್ನಾಗಿ ಫುಡ್ ಕೊಟ್ಟು ತಯಾರಿ ಮಾಡಿದ್ದೀವಿ ಈಗ.
ತಯಾರಿ ಮಾಡಿ
ಹಾಂ, ತಯಾರಿ ಮಾಡಿದ್ದೀವಿ. ಹೋದ ಸತಿ ಒಂದು ತಿಂಗಳು ಆದಮೇಲೆ ಹನ್ನೊಂದುವರೆಯಿಂದ ಹನ್ನೆರಡು ಲೀಟ್ರ್ ಹಾಲು ಕರೆದಿದ್ದೀವಿ ತಯಾರಿ ಆದಮೇಲೆ.
ಇದರಲ್ಲಿ ತಯಾರಿ ಆದಮೇಲೆ
ಒಂದು ತಿಂಗಳವರೆಗೂ ನಾವು ತಯಾರು ಮಾಡ್ದೋ.
ಕಾನ್ಫಿಡೆನ್ಸ್ ಇತ್ತು ನಿಮಗೆ ತಯಾರಿ ಮಾಡಿ?
ಹಂಡ್ರೆಡ್ ಪರ್ಸೆಂಟ್ ಇತ್ತು. ಯಾಕೆಂದರೆ ದೊಡ್ಡ ಸ ದೊಡ್ಡ ಸ ಪ್ಲಸ್ ಎಚ್ ಎಫ್ ಹಾಲು ಬರಲೇಬೇಕು.
ಹ್ಞೂ ಹ್ಞೂ ಹ್ಞೂ
ಆ ಎಮ್ಮೆ ಎಲ್ಲ ಮೇಯಿಸಿಲ್ಲ ಅಷ್ಟೇ, ನಾವು ಮೇಯಿಸ್ಕೊಳ್ಳೋಣ. ಈಗ ಇದನ್ನ ನನ್ನ ಜೊತೆ ತಗೊಳಕ್ಕೆ ಬಂದಿರಲ್ಲ, ನನಗೆ ಕೊಡ್ಸೋಕೆ ಬಂದಿರಲ್ಲ, ಅವ್ರು ಗುರ್ತೇ ಹಿಡಿಯಲ್ಲ ಇದನ್ನ.
ಹ್ಞೂ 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 ಹಂಗಾಗಿದೆ.
ಈ ಹೊಸ ಅದೇನೋ ಹಂಗೈತೆ ಇದು.
ಓಕೆ
ಈ ಸತಿ ನಮ್ಮ ಕಾನ್ಫಿಡೆಂಟು ಹದಿನೈದು ಲೀಟ್ರ್ ಹಾಲು ಒಂದು ಟೈಮ್ ಕರಿತೀವಿ ಅಂತ ಆ ರೀತಿ ಮೇಯಿಸಿದ್ದೀವಿ ಈಗ ಇದನ್ನ.
ಓಕೆ. ತೆನೆ ಆಗಿದೆಯಾ?
ತೆನೆ ಇನ್ನು ಇಪ್ಪತ್ತು ದಿನದಲ್ಲಿ ಕರ, ಮುಂದಿನ ತಿಂಗಳು ಹತ್ತನೇ ತಾರೀಕಿಗೆ ಡೇಟ್ ಇದು ಕರ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಇದ್ರ ಗತ್ತು ತೋರಿಸ್ತೀವಿ.
ಓಕೆ. ಅಂದರೆ ಈಗ ನೀವು ಕೊಡ್ತಾ ಇರ್ತೀರಿ, ತರ್ತಾ ಇರ್ತೀರಿ ಹಸುಗಳ ಸರ್?
ಹಾಂ, ಅದನ್ನು ಮಾಡ್ತಿದ್ದು ಮುಂಚೆ, ಇವಾಗ ಮಾಡ್ತಾಯಿಲ್ಲ. ಯಾಕೆಂದರೆ ಇವಾಗ ಏನು ಮಾಡಿದೆ, ಹಸುಗಳು ಸಿಗ್ತಾಯಿಲ್ಲ ಅಷ್ಟೊಂದು. ಹಂಗಾಗಿ ಏನು ಮಾಡಿದ್ವಿ, ಸ್ವಲ್ಪ ನಿಲ್ಲಿಸ್ಬಿಟ್ಟಿದ್ದೀವಿ ಅದನ್ನ. ನಾನು ಹಸು ಕೊಡೋದು ತರೋದು ಮಾಡ್ತಿದ್ದೆ, ಇವಾಗ ತ ಕೊಡ್ತಾಯಿಲ್ಲ, ಆ ಥರ ಎಲ್ಲ ಮಾಡ್ತಾಯಿಲ್ಲ. ಸ್ವಲ್ಪ ಹಸುಗಳು ಅಂತ ಚೆನ್ನಾಗಿರೋ ಹಸುಗಳು ಸಿಗ್ತಾಯಿಲ್ಲ, ಹಂಗಾಗಿ ನಿಲ್ಲಿಸ್ಬಿಟ್ಟಿದ್ದೀನಿ ನಾನು ಅದನ್ನ. ಈಗೇನು ಹತ್ತು ಹಸ ಏನಾವೆ ಬರೀ ಹಾಲು ಕರ್ಕೊತೀವಿ, ಆರಾಮಾಗಿ ಡೈರಿ ಮೇಂಟೈನ್ ಮಾಡ್ಕೊಂಡು ಮನೆ ಹತ್ರ ಇರ್ತೀವಿ ಅಷ್ಟೇ.
ಹ್ಞೂ.
ಈಗ
ಈಗ ಇಪ್ಪತ್ತು ದಿನ ಕರು ಹಾಕುತ್ತೆ ಅಂತ ಅಂದರೆ ಸರ್, ಅದನ್ನ ಹೇಗೆ ಆರೈಕೆ ಮಾಡ್ತೀರಿ ಸರ್?
ಇದನ್ನು ಈಗ ಏನು ಮಾಡ್ತೀವಿ ಅಂದರೆ, ಫೀಡಿಂಗು ಫೀಡ್ ಬಂದ್ಬಿಟ್ಟು ಏನು ಮಾಡ್ತೀವಿ, ರಾಗಿ ಹುಲ್ಲು ಒಂದು ಮೂರು ಕೆ ಜಿ, ರಾಗಿ ಹುಲ್ಲು ಒಂದು ಮೂರು ಕೆ ಜಿ, ಹಸ್ರು ಹುಲ್ಲು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಕೆ ಜಿ ಕೊಡ್ತೀವಿ.
ಹ್ಞೂ ಹ್ಞೂ
ಪ್ಲಸ್ಸು ಇದ್ರ ಜೊತೆಗೆ ಏನು ಮಾಡ್ತೀವಿ, ತಿಂಡಿ ತಿಂಡಿ ಬಂದ್ಬಿಟ್ಟು ನಾವು ಬೇರೆ ಜಾಸ್ತಿ ಈ ರವೆ ಬೂಸ ಆಮೇಲೆ ಪೀಡ್ಸು ಅವನ್ನೆಲ್ಲ ಕಡಿಮೆ ಮಾಡಿಬಿಟ್ಟಿದ್ದೀವಿ. ಏನಂತೂ ಕಡಿಮೆ ಮಾಡ್ತೀವಿ ಅಂದರೆ, ಹೇಳಿದ್ನಲ್ಲ ಈ ಕೆಚ್ಚಲು ಬಾವು ಇವೆಲ್ಲ ಹಾಲು ಇಳುವರಿ ತೊಟ್ಟಿಗೆ ಜಾಸ್ತಿ ಇಳಿದ್ಬಿಟ್ರೆ ಕೆಚ್ಚಲಿಗೆ ಅವೆಲ್ಲ ಪ್ರಾಬ್ಲಮ್ ಆಗುತ್ತೆ.
ಓಕೆ.
ಮತ್ತು ಕೈ ಹಾಕ್ಸ್ಕೊಳ್ಳಲ್ಲ ಹಾಲು ಕರೆಯೋ ಟೈಮಲ್ಲಿ, ಅವೆಲ್ಲ ಸಮಸ್ಯೆ ಆಯ್ತವೆ.
ಹ್ಞೂ
ಅದಕ್ಕೆ ಏನು ಮಾಡ್ತೀವಿ ನಾವು, ಸ್ವಲ್ಪ ಅವು ಫೀಡ್ ಕಡಿಮೆ ಮಾಡಿಬಿಟ್ಟು ಏನು ಮಾಡ್ತೀವಿ, ಚಕ್ಕೆ ಒಟ್ಟು ಚಕ್ಕೆ ಎಲೆ ಬೂಸ ಅಂತ ಏನಂತೀವಿ ಅದನ್ನು ಸ್ವಲ್ಪ ಹೆಚ್ಚು ಹೆಚ್ಚಾಗಿ ಕೊಟ್ಕೊಂತೀವಿ.
ಓಕೆ.
ಹಸಿರು ಚೆನ್ನಾಗಿ ಕೊಡ್ತೀವಿ, ಹಸಿರು ಮೇವು ಚೆನ್ನಾಗಿ ಹೊಟ್ಟೆ ತುಂಬ ಹಸಿರು ಮೇವು ತಿಂತವೆ.
ಓಕೆ.
ಬಟ್ ಆಮೇಲೆ ಈ ಕರು ಹಾಕೋ ಟೈಮಲ್ಲಿ ಕೆಲವು ಕರು ಹಾಕೋ ಟೈಮಲ್ಲಿ ಅಡ್ಡ ತಿರ್ಕೊಳ್ಳೋದು ಅವೆಲ್ಲ ಮಾಡ್ತಾರೆ. ನಮ್ಮ ಡೈರಿ ಕಡೆಯಿಂದ ಅದಕ್ಕೆ ಒಂದು ಪೌಡ್ರ್ ಸಪ್ಲೈ ಐತೆ, ಆ ಪೌಡ್ರನ್ನ ಹಾಕ್ತೀವಿ.
ಹ್ಞೂ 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 ಹ್ಞೂ
ಆ ಸತ್ತೆ ಬೀಳಲ್ಲ, ಕೆಲವು ಒಂದೊಂದು ಹಸುಗಳು ಚೆನ್ನಾಗಿ ಮೇದಿರ್ತವೆ, ಸತ್ತೆ ಬೀಳಲ್ಲ.
ಓಕೆ.
ಅಂಥವಕ್ಕೆಲ್ಲ ಏನು ಮಾಡ್ತೀವಿ, ನಮ್ಮ ಡೈರಿ ಕಡೆಯಿಂದ ಅವಕ್ಕೆಲ್ಲ ಫಸ್ಟೇ ಇದು ಕೊಡ್ತಾರೆ, ಪೌಡ್ರ್ ಕೊಡ್ತಾರೆ ಅದಕ್ಕೆ. ಅದನ್ನೆಲ್ಲ ಹಾಕ್ತಾಯಿದ್ದೀವಿ ನಾವೀಗ. ಮತ್ತು mineral mixture main mineral mixture ಅದನ್ನು ಕೊಡ್ತಾರೆ ನಮ್ಮ ಡೈರಿ ಕಡೆಯಿಂದ, ಅದನ್ನು ಅದನ್ನೆಲ್ಲ ಫೀಡ್ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ ಫೀಡ್ ಮಾಡಿ.
ಹಾಂ, ಬಟ್ ನಮಗೆ ಅವೆಲ್ಲ ಯೂಸ್ ಮಾಡಿ ಅಲ್ಲೇ ಕೆಲವು ಹಸುಗಳಿಗೆ ಯೂಸ್ ಮಾಡಿದ್ದೀನಲ್ಲ, ಬಟ್ ಆ ಥರ ಎಲ್ಲ ಹೋದ್ ಸತಿ ಸತ್ತೆ ಬೀಳ್ದಿರೋದು ಇತ್ತು ನನ್ನ ಹತ್ರ. ಅದನ್ನು ಯೂಸ್ ಮಾಡಿದ್ಮೇಲೆ ಎಲ್ಲ ನೀಟಾಗಿ ಕ್ಲಿಯರ್ ಆಗುತ್ತೆ. ಮತ್ತು ಗಲೀಜು ಹೋಗೋದು, ಆ ಗಲೀಜು ಹೋದ್ರೇ ಹಾಲು ಇಳುವರಿ ಬರೋದು ನಮಗೆ. ಆ ಗಲೀಜು ಹೋಗಲಿಲ್ಲ ಅಂದರೆ ಹಾಲು ಇಳುವರಿ ಕಡಿಮೆ.
ಓಕೆ. ಓಕೆ.
ಒಳಗಡೆ ಗರ್ಭ ಇನ್ಸ್ಪೆಕ್ಷನ್ ಆದರೆ ಅವಕ್ಕೆ ಸರಿಯಾಗಿ ಆಹಾರ ಸೇರಲ್ಲ.
ಹ್ಞೂ ಹ್ಞೂ ಹ್ಞೂ
ಆಹಾರ ಸೇರದೆ ಹೋದ್ಮೇಲೆ ಏನು ಮಾಡ್ತೇವೆ, ಅಲ್ಲಿ ಹಾಲು ಬರಲ್ಲ, ಹಾಲು ಕಡಿಮೆ ಆಗ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಲು ಅಲ್ಲಿ ತಿಂದರೆ ತಾನೇ ಚೆನ್ನಾಗಿ ಹಾಲು ಬರೋದು.
ಹೌದು.
ಆ ಥರ ಪ್ರಾಬ್ಲಮ್ ಆಗ್ಬಿಡುತ್ತೆ ಅಂದ್ಬಿಟ್ಟು ನಮ್ಮ ಡೈರಿಯರು ಅದನ್ನೆಲ್ಲ ಮುಂಚೆನೇ ಪ್ರೀ ಪ್ಲ್ಯಾನ್ ಮಾಡಿಕೊಡ್ತಾರೆ ನಮಗೆ.
ಅಂದರೆ ಎಲ್ಲ ಮೆಡಿಸಿನ್ಗಳು ನಿಮ್ಮ ಹತ್ರ ಇದೆ?
ಹಾಂ ಹಾಂ ಅವೆಲ್ಲ ಕೊಡ್ತಾರೆ. ಮೆಡಿಸನ್ ಅಂದರೆ ಅವೆಲ್ಲ ಪ್ಯೂರ್ ಆರ್ಗಾನಿಕ್ ಮೆಡಿಸನ್ ಅವೆಲ್ಲ.
ಓಕೆ.
ಈ ಬೇರೆ ರೀತಿ ಹಾಕ್ಬಿಟ್ಟು ಹಸ್ಕೊಳ್ ಕೆಡ್ಸ್ಕೊಳ್ಳೋದು ಅವೆಲ್ಲ ಏನಿಲ್ಲ, ಒಳ್ಳೊಳ್ಳೆ ಮೆಡಿಸನ್ ಕೊಡ್ತಾರೆ. ಅದ್ರ ಬಗ್ಗೆ ಎರಡು ಮಾತಿಲ್ಲ, ನೂರಕ್ಕೆ ನೂರು ಭಾಗ ಅದು ಒಳ್ಳೊಳ್ಳೆ ಮೆಡಿಸನ್ ಅವು.
ಈಗ ಇಪ್ಪತ್ತು ದಿನ ಕರು ಹಾಕುತ್ತೆ ಅಂತಂದರೆ, ಇನ್ನೂ ದಿನ ಹಾಕುತ್ತೆ ಅಂತಂದಾಗ ಸರ್ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ?
ಅದು ಏಯ್ ನಿಂತ್ಕೋ ಸೀತಾ. ಕೆಲವು ಒಂದೊಂದು ತೊಟ್ಟಿಗೆ ಹಾಲು ಇಳಿಯುತ್ತೆ, ಹಾಲು ಇಳಿದು ಕೆಲವು ಸೋರಕ್ಕೆ ಸ್ಟಾರ್ಟ್ ಆಗುತ್ತೆ. ಕೆಲವು ಒಂದೊಂದು ಏನು ಮಾಡ್ತವೆ, ಬಾಲ ಎತ್ಕೊಂಡ್ಬಿಡ್ತವೆ, ಹಿಂಗೆ ಹಿಂಗೆ ಬಾಲ ಎತ್ಕೊಂಡು ನಿಂತ್ಕೊಂಡ್ಬಿಡ್ತವೆ ಒಂದಿನ ಎರಡು ದಿನ ಮುಂಚೆನೆ.
ಹ್ಞೂ
ಇನ್ನು ಕೆಲವು ಏನು ಮಾಡ್ತವೆ, ಇಲ್ಲಿ ಇಲ್ಕು ಇಲ್ಕಂತೂ ಎಲ್ಲ ಹಸಿಗೂ ಮುರಿಯುತ್ತೆ.
ಓಕೆ.
ಈ ಭಾಗ ಏನಾಯ್ತು, ಈ ಭಾಗ ಇದು ತುಂಬ ಒಳಗಡೆ ಗುಳಿ ಹಂಗಾಗ್ಬಿಡ್ತದೆ.
ಹ್ಞೂ
ಇಲ್ಲಿ
ಓಕೆ.
ಇಲ್ಕ್ ಮುರಿಯೋದು ಅಂತ ಹೇಳ್ತೀವಿ ನಾವು, ತುಂಬ ಗುಳಿ ಹಂಗಾಗ್ಬಿಡುತ್ತೆ.
ಹ್ಞೂ
ಅದು ನೂರಕ್ಕೆ ನೂರು ನಾವೇನಾದ್ರು ಸಂಜೆ ಬೈಲ ಕರ ಆಗ್ತದೆ ಅಂದರೆ ಇವತ್ತು ನಾಳೆನೋ ಕರ ಹಾಕಿ ಹಾಕುತ್ತೆ ಅಂತ ಕನ್ಫರ್ಮ್ ಆಗ್ಬಿಡುತ್ತಿದ್ದು ನಮಗೆ.
ಓಕೆ.
ಆ ರೀತಿ ಇಲ್ಲಿ ಮೇಯ್ನು ನಾವು ನೋಡ್ಕೋಬೇಕಾಗಿರೋದು ಇಲ್ಕ್ ಪಾಸ್ ಆಯ್ತಾ.
ಅಲ್ಲಿ ನಿಮ್ಗೆ ಗೊತ್ತಾದ ರೇಟ್ಗೆ ಕರು ನಾಳೆ.
ಹಾಂ, ಆಮೇಲೆ ತೊಟ್ಟಿಗೂ ಎಲ್ಲ ಫುಲ್ ಹಾಲು ಇಳಿದು ಕೆತ್ತಲೆಲ್ಲ ಊದ್ಕೊಂಡಿರ್ತದೆ, ತೊಟ್ಟಿಗೆಲ್ಲ ಹಾಲು ಇಳಿದಿರುತ್ತೆ. ಮತ್ತು ಜಾಸ್ತಿ ಹೊತ್ತು ನಿಂತ್ಕೊಳ್ಳೋದು, ಜಾಸ್ತಿ ಹುಲ್ ತಿನ್ನೋದು ಅದೆಲ್ಲ ಮಾಡಲ್ಲ. ಮತ್ತು ಸಗಣಿನೂ ಅಷ್ಟೇ, ಸಗಣಿಯ ಇವಾಗ ಹೆಂಗೆ ಇಕ್ಕುತ್ತೋ ಆ ಟೈಮಲ್ಲಿ ಹಂಗೆ ಇಕ್ಕಲ್ಲ, ಸ್ವಲ್ಪ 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 ಸ್ವಲ್ಪನೇ ಆಗ್ತಾ ಇರುತ್ತೆ. ಐದೈದು ನಿಮಿಷಕ್ಕೂ ಐದೈದು ನಿಮಿಷಕ್ಕೂ ಸಗಣಿ ಆಗ್ತಾ ಇರ್ತದೆ. ಅವಾಗ ಗೊತ್ತಾಗ್ಬಿಡುತ್ತೆ, ಓ ಇನ್ನೊಂದು ಎರಡು ದಿನ ಒಂದು ದಿನದೊಳಗೆ ಇಲ್ಲ ಇವತ್ತೇ ಇನ್ನೊಂದು ಮೂರ್ನಾಲ್ಕು ಒಳಗಡೆ ಕರ ಹಾಕ್ಬಿಡ್ತದೆ ಅಂತ ಗೊತ್ತಾಗ್ಬಿಡುತ್ತೆ ನಮ್ಗೆ.
ಓಕೆ ಓಕೆ.
ಹಾಗಾಗಿ ಅದೇನು ಸಮಸ್ಯೆ ಇಲ್ಲ.
ಸೊ ಕರು ಹಾಕಿದ ತಕ್ಷಣ ಸರ್ ಏನೇನು ಕೊಡ್ತೀರಾ ಕರುಗೆ ಅಲ್ಲಿ ಮತ್ತೆ ತಾಯಿ?
ಈಗ ನಾವು ಅದು ಮೇಯ್ನು ನಮ್ಮ ರೈತರು ಕೆಲವ್ರಿಗೆ ನೂರಕ್ಕೆ ತೊಂಬತ್ತು ಭಾಗ ಯಾರಿಗೂ ಗೊತ್ತಿಲ್ಲ ಇದು. ನಾನು ತಿಳ್ಕೊಂಡಿದ್ದೀನಿ ಅಕ್ಷಯಕಲ್ಪದಿಂದ ಇದನ್ನ.
ಕರು ಹಾಕ್ತು ಅಂದ್ಕೊಳ್ಳಿ, ಈಗ ಇವತ್ತು ಕರು ಹಾಕಿದ್ರೆ ನಾವು ಏನು ಮಾಡಬೇಕು, ಕರುಗೆ ಇವತ್ತಿಂದನೇ ನೀರು ಕುಡಿಯೋಕೆ ಸ್ಟಾರ್ಟ್ ಮಾಡಿಸ್ಬೇಕು.
ಓಕೆ.
ಏನು ತೊಂದರೆ ಇಲ್ಲ ಅದರಿಂದ. ಕೆಲವ್ರು ಅಂತಾರೆ ಹೊಟ್ಟೆ ಹಾಕೊಂಬಿಡ್ತದೆ, ಹೊಟ್ಟೆ ಊತ್ಕೊ, ಅವೆಲ್ಲ ತಪ್ಪು.
ಹ್ಞೂ
ಏಂತ ಹೊಟ್ಟೆ ಊದ್ಕೊಂತದೆ ಅಂತ ಕೆಲವ್ರಿಗೆ ಗೊತ್ತಿಲ್ಲ. ಅದು ಅದು ಕೆಲವು ಹೊಟ್ಟೆ ಊದ್ಕೊಳ್ಳೋದು ಇಷ್ಟೇ, ಜಂತುಳ ಪ್ರಾಬ್ಲಮ್ ಆದರೆ ಜಂತುಳ ಅದು ಹೊಟ್ಟೆ ಊದ್ಕೊಳ್ಳೋದು, ಇನ್ನೇನಿಲ್ಲ.
ಓಕೆ, ಎಂತಿಗೆ ಸರ್? ಹ್ಞೂ ಹ್ಞೂ ಹ್ಞೂ
ಮತ್ತೆ ಸರಿಯಾಗಿ ನಾವು ಅವಕ್ಕೆ ಹಾಲು ಕೊಡ್ತಾ ಇಲ್ಲ ಅಂದರೆ, ಈ ಕೆಲವ್ರು ಏನು ಮಾಡ್ತಾರೆ, ಹಾಲನ್ನ ದುಡ್ಡಾಸೆಗೆ ಕರಿಗೆ ಒಂದು ಅರ್ಧ ಲೀಟ್ರ್ ಊದ್ಬಿಟ್ಟು ಉಳ್ದಿದ್ದೆಲ್ಲ ಡೈರಿಗೆ ಹಾಕೊಂಬಿಡ್ತಾರೆ. ಅವೆಲ್ಲ ತಪ್ಪು.
ಹ್ಞೂ
ಒಂದು ಕರಿಗೆ ಒಂದು ದಿನಕ್ಕೆ ಕಡಿಮೆ ಅಂದ್ರೂ ನಾಲ್ಕು ಲೀಟ್ರ್ ಹಾಲು ಕುಡಿಸ್ಬೇಕು.
ಓಕೆ.
ಎಷ್ಟು ದಿನ? ಒಂದು ತಿಂಗಳು.
ಹ್ಞೂ
ಅದು ಗಿಣ್ಣಾಲ ಕುಡ್ದಷ್ಟು ತಾಕತ್ತಾಗಿರ್ತದೆ,
ಹ್ಞೂ
ತುಂಬ ತಾಕತ್ತಾಗಿರುತ್ತೆ ಗಿಣ್ಣಾಲು.
ತಾಕತ್ತಾಗಿರುತ್ತೆ.
ಅದಕ್ಕೆ ಮನಾರ ಗಿಣ್ಣಾಲು ಕುಡಿಬೇಕು. ಅವು
ನೀವು ಗಿಣ್ಣಲ್ಲಿ ಕೊಡಬೇಕು ಅಂತ ಮತ್ತು ನೀರನ್ನು ಕೊಡಬೇಕು ಅಂತಲೇ ಹೇಳೋದು.
ನೀರನ್ನು ಕೊಡಬೇಕು. ನೀರನ್ನು ಎಷ್ಟು ಕೊಡಬೇಕು?
ಹ್ಞೂ ಹ್ಞೂ
ಒಂದು ಲಿಮಿಟು. ಈಗ ಇವತ್ತು ಕರ ಹಾಕೈತೆ ಅಂದ್ಕೊಳ್ಳಿ, ಇವತ್ತು ಒಂದು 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 ಲೋಟದಷ್ಟು ನೀರು. ಏಂತಕ್ಕೆ ನೀರು ಕೊಡ್ತೀವಿ ಅಂದರೆ, ಈ ಕೆಲವರು ಹಾಲು ಒಳಗಡೆ ನೀರನ್ನು ಮಿಕ್ಸ್ ಮಾಡಿಬಿಟ್ಟು ಕುಡಿಸ್ತಾರೆ, ಯಾಕೆ ಹಾಲು ಜಾಸ್ತಿ ಆಗಲಿ ಅಂತ.
ಹ್ಞೂ ಹ್ಞೂ ಹಾಲು ರೂಪದಲ್ಲಿದ್ರೆ ಚೆನ್ನಾಗಿ ಕುಡ್ಕೊಳ್ಳುತ್ತೆ ಅಂತ.
ಹಾಲು ಒಂದು ಅರ್ಧ ಲೀಟ್ರ್, ಹಾಂ ಹಾಲನ್ನ ಅರ್ಧ ಲೀಟ್ರ್ ಹಾಕ್ಬಿಟ್ರು ನೀರು ಎರಡು ಲೀಟ್ರ್ ಉಯ್ತಾರೆ.
ಹ್ಞೂ
ಆವಾಗಲೇ ಹೊಟ್ಟೆ ಹಾಕೊಳ್ಳೋದು, ಜಂತುಳ ಆಗೋದು.
ಓಕೆ.
ಅವೆಲ್ಲ ತಪ್ಪು. ನೀರನ್ನೇ ಸಪ್ರೇಟ್ ಕೊಡಬೇಕು, ಹಾಲನ್ನೇ ಸಪ್ರೇಟ್ ಕೊಡಬೇಕು.
ಹ್ಞೂ ಹ್ಞೂ ಎರಡು ಹೋಗೋದು ಹೊಟ್ಟೆ ಹೊಟ್ಟೆಗೇನೆ ಅಲ್ಲ ಸರ್?
ಮತ್ತು ಅವಕ್ಕೆ ಹೊಟ್ಟೆಗೆ ಹೋದ್ರೂ ಟೇಸ್ಟು ಮೇಯ್ನ್ ಇರೋದು ತಿಳ್ಕೊಳ್ಳಿ.
ಹಾಂ ಹಾಂ ಓಕೆ.
ಇದು ಹಾಲಿನ ಟೇಸ್ಟೇ ಬೇರೆ, ನೀರಿನ ಟೇಸ್ಟೇ ಬೇರೆ. ಅವಕ್ಕೆ ಎರಡು ಮಿಕ್ಸ್ ಮಾಡಿದಾಗ ಯಾವ್ದು ನೀರು ಯಾವ್ದು ಹಾಲು ಅಂತ ಹೆಂಗೆ ಗೊತ್ತಾಯ್ತದೆ ಬೆಳೀತಾ ಬೆಳೀತಾ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಾವೇನು ಮಾಡ್ತೀವಿ, ಸ್ಟಾರ್ಟಿಂಗಿಂದ ರೂಢಿ ಮಾಡಬೇಕು. ಹಾಲಿನ ಟೇಸ್ಟೇ ಬೇರೆ, ನೀರಿನ ಟೇಸ್ಟೇ ಬೇರೆ. ಪ್ಲಸ್ಸು ಕರು ಹಾಕೋದು ಹದಿನೈದು ದಿನಕ್ಕೆ ಅಳ್ಜೋಳು ನುಚ್ಚು ಕೊಡಬೇಕು.
ಹ್ಞೂ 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 ಹ್ಞೂ
ಅಳ್ಜೋಳದ ನುಚ್ಚು ಏಂತು ಕೊಡಬೇಕು ಅಂದರೆ, ಕರು ಹೊಟ್ಟೆ ಒಳಗಡೆ ಕಳ್ಳು ಬಂದ್ಬಿಟ್ಟು ನೈಸಿರುತ್ತೆ, ಕರಳು ಬಂದ್ಬಿಟ್ಟು ನೈಸಿರುತ್ತೆ.
ಹ್ಞೂ ಓಕೆ. ಹ್ಞೂ
ಅದು ನೈಸಿರಬಾರ್ದು, ಡೈಜೆಷನ್ಗೆ ಪ್ರಾಬ್ಲಮ್ಮು.
ಹ್ಞೂ ಹ್ಞೂ
ಅದು ತುರ್ತುರಿಯಾಗಿ ಬರಬೇಕು ಕರಳು.
ಕರುಳು.
ಆ ಕರಳು ತುರ್ತುರಿ ಆಗಬೇಕು ಅಂದರೆ ಏನು ಮಾಡಬೇಕು, ನಾವು ಅದಕ್ಕೆ ಆ ಥರ ಆಹಾರ ಕೊಡಬೇಕು.
ಹ್ಞೂ ಓಕೆ, ಏನು ಆಹಾರ ಸರ್?
ಅದೇ ಈ ಅಳ್ಜೋಳ ನುಚ್ಚು, ಅದಕ್ಕೆ ಇಷ್ಟು ಗ್ರಾಮ್ ಲೆಕ್ಕದಲ್ಲಿ ಅಂತ ಇರುತ್ತೆ.
ಹ್ಞೂ
ಈಗ ಒಂದು ಹದಿನೈದು ದಿನಕ್ಕೆ ಒಂದು ಹತ್ತು ಗ್ರಾಮು ಆ ಥರ ಸ್ಟಾರ್ಟ್ ಮಾಡ್ಕೊಬೇಕು.
ಹ್ಞೂ ಹ್ಞೂ ಓಕೆ.
ಅದು ರೂಢಿ ಆಗೋಗುಂಟು. ರೂಢಿ ಆದ್ಮೇಲೆ ರೂಢಿ ಆದಮೇಲೆ ಒಂದು ತಿಂಗಳಾದಮೇಲೆ ಒಂದು ಇಪ್ಪತ್ತೈದು ಮೂವತ್ತು ಗ್ರಾಮ್ ಕೊಟ್ಕೊಳ್ಳೋದು.
ಹ್ಞೂ ಹ್ಞೂ
ಆ ರೀತಿ ಕೊಟ್ಕೊಂಡು ಕರುನ ಬೆಳವಣಿಗೆ ಆ ಥರ ಅದೇ ರೀತಿ ನಾವು ಯಾವ ರೀತಿ ಕರುನ ನೋಡ್ಕೊಂತೀವೋ ಅದೇ ರೀತಿ ಬೆಳವಣಿಗೆ ಬರುತ್ತದು.
ನಿಮ್ಮ ಆದ್ಯತೆ ಕರು ಬೆಳವಣಿಗೆ ಮೇನ್ ಇಂಪಾರ್ಟೆಂಟ್.
ಹೌದು.
ಓಕೆ.
ಏಂತಕ್ಕೆ ಅಂದರೆ ಈಗ ದುಡ್ಡು ಬೇರೆಯವ್ರು ಕೊಟ್ಟು ತಗೊಂಬರಲ್ಲ ಹಸು, ಅದರಲ್ಲೇನು ಹೆಚ್ಚು ಕಮ್ಮಿ ಆದರೆ ಈಗ ನಾವೇ ಕರು ಸಾಕೊಳ್ಳೋಣ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಕರು ಸಾಕಂದ್ರೆ ಅದೇ ಅಲ್ಲ, ಏನು ಒಂದು ಎಂಟು ತಿಂಗಳಿಗೆಲ್ಲ ಈಟ್ ಹಾಕ್ಸ್ತಾರೆ ಕೆಲವರು.
ಹ್ಞೂ ಹ್ಞೂ
ಆ ರೀತಿ ಚೆನ್ನಾಗಿ ಮೇಯಿಸ್ಬಿಟ್ಟು ಎಂಟು ತಿಂಗಳಿಗೆ ಈಟ್ ಹಾಕ್ಸ್ತಾರೆ ಅಂದರೆ ಲೆಕ್ಕ ಹಾಕೊಳ್ಳಿ ಯಾವ ರೇಂಜಿಗೆ ಮೇಯಿಸಿರಲ್ಲ ಅವರು.
ಓಕೆ. ಹ್ಞೂ ಹ್ಞೂ
ಎಂಟು ತಿಂಗ್ಳಿಗೆ ಈಟ್ ಹಾಕ್ಸಿದ್ರೆ ಇನ್ನು ವರ್ಷಕ್ಕೆ ಅಲ್ಲಿಗೆ ಕರು ಹಾಕ್ತಾರೆ ಒಂಬತ್ತು ತಿಂಗಳಿಗೆ. ಎಷ್ಟು ಎರಡು ವರ್ಷದ ಒಳಗಡೆನೆ ನಾವು ಕರಾವು ಮಾಡ್ಕೊಂಬೋದಲ್ಲ.
ಹ್ಞೂ ಹ್ಞೂ
ಅಮ್ಮಮ್ಮ ಅಂದ್ರೆ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಖರ್ಚು ಮಾಡಿರ್ತೀವಿ.
ಓಕೆ.
ಅದೇ ಈಗ ಐವತ್ತು ಅರವತ್ತು ಸಾವಿರ ಕೊಟ್ಬಿಟ್ಟು ಆ ಹಸ ತಗೊಬಂದ್ರೆ ಇಪ್ಪತ್ತೈದು ಸಾವಿರಕ್ಕೆ ನಾವೇ ಮನೇಲೇ ಬೆಳೆಸ್ಕೊಂಬೋದಲ್ಲ.
ಹೌದು ಹೌದು.
ಮತ್ತು ಅದರಿಂದ ಇನ್ನೊಂದು ಕರ ಹಾಕಿದ್ರೆ ಅವೇ ಡೆವಲಪ್ಮೆಂಟ್ ಮಾಡ್ಬೋದಲ್ಲ.
ಎಷ್ಟು ತಿಂಗಳು ಕರೆಕ್ಟಾಗಿ ಕರು ಈಟಿಗೆ
ಸೆಮೆನು ಕರೆಕ್ಟಾಗಿ ಅದಕ್ಕೆ ಹದಿನಾಲ್ಕು ತಿಂಗ್ಳಿಗೆ ಹಾಕ್ಸ್ಬೇಕು ಲೆಕ್ಕ.
ಹದಿನಾಲ್ಕು ತಿಂಗಳು.
ಆವಾಗ ಗರ್ಭ ಡೆವಲಪ್ಮೆಂಟ್ ಚೆನ್ನಾಗಿರುತ್ತೆ.
ಓಕೆ.
ಹದಿನಾಲ್ಕು ತಿಂಗಳಿಗೆ ಸೆಮೆನ್ ಹಾಕ್ಸ್ಬೇಕದು ಅದಕ್ಕೆ.
ಹ್ಞೂ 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 ಕೆಲವರು ಒಂಬತ್ತು ತಿಂಗಳು.
ಆವಾಗ ಕೆಲವರು ಒಂಬತ್ತು ತಿಂಗಳು ಎಂಟು ತಿಂಗಳು ಹಾಕ್ಸ್ತಾರೆ, ಅವೆಲ್ಲ ತಪ್ಪು.
ಹ್ಞೂ ಹ್ಞೂ
ಬಟ್ ನಾನು ಹೇಳಿದ ನಮ್ಮ ಹಳ್ಳಿ ಸೊಗಡಲ್ಲ ಆ ಥರ ನಡೀತೈತೆ.
ಹ್ಞೂ ಹ್ಞೂ
ಕೆಲವ್ರು ಚೆನ್ನಾಗಿ ಮೇಯಿಸಿ ಎಂಟು ತಿಂಗಳು ಒಂಬತ್ತು ತಿಂಗಳಿಗೆ ಈಟ್ ಹಾಕ್ಸ್ತಾರೆ.
ಹ್ಞೂ
ಅವು ಕೆಲವ್ರಿಗೆ ಆವಾಗ ಗೊತ್ತಾಗಲ್ಲ, ಮುಂದೆ ಸೂಲು ಕರಾವು ಆಗ್ತಾ ಆಗ್ತಾ ಏನಾಗುತ್ತೆ, ಹಸುಗಳು ವೀಕ್ನೆಸ್ ಜಾಸ್ತಿ ಆಗುತ್ತೆ, ವೀಕ್ನೆಸ್ಸು.
ಓಕೆ. ಹ್ಞೂ
ಹಾಗಾಗಿ ನಾವು ಹದಿನಾಲ್ಕು ತಿಂಗಳು ಕರೆಕ್ಟಾಗಿ ಅವಕ್ಕೆ ಸೆಮೆನ್ ಹಾಕ್ಸ್ಬೇಕು.
ಹ್ಞೂ ಓಕೆ.
ಅದ ನಂತರ ಒಂಬತ್ತು ತಿಂಗಳು ಕರು ಹಾಕ್ಬೇಕದು.
ಹ್ಞೂ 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 ಕರು ಬೆಳವಣಿಗೆಗೆ.
ಅದು ಮೇಯ್ನ್ ಕಾನ್ಸೆಪ್ಟು ಕರು ಬೆಳವಣಿಗೆಲಿ. ಹೌದು ಹೌದು.